Welcome to Hemamanjuvlogs. Please subscribe and support my channel.
Hello ಎಲ್ರಿಗೂ, welcome back to my channel Hema Manju vlogs. So ನಾನು ನಿಮ್ಮ ಹೇಮಾ ಮಂಜು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಇವತ್ತು ನನ್ನ ಫ್ಯಾಮಿಲಿ ಜೊತೆ BBMP Binny mills ಗ್ರೌಂಡಲ್ಲಿರೋ ನ್ಯಾಷನಲ್ ಕನ್ಸ್ಯೂಮರ್ ಫೇರ್ಗೆ ಹೋಗ್ತಾ ಇದ್ದೀನಿ. ಈ ರಾಷ್ಟ್ರೀಯ ಗ್ರಾಹಕರ ಮೇಳದಲ್ಲಿ ನಮಗೆ ಏನೆಲ್ಲ ಇರುತ್ತೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ನೋಡ್ಬೋದು, ಇಲ್ಲಿ ಟಿಕೆಟ್ ಕೌಂಟರ್ ಇದೆ. So 3 years and above children, ಅಂದರೆ 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ನಾವು ಟಿಕೆಟ್ ತೊಗೊಬೇಕು. ಸೊ 3 ವರ್ಷದಿಂದ ಎಷ್ಟೇ ದೊಡ್ಡವರಾಗಿದ್ದರೂ ಎಲ್ರಿಗೂ 100 ರುಪೀಸ್ ಟಿಕೆಟ್ ಇರುತ್ತೆ. ಸೊ ಎಂಟ್ರಿ ಆಗ್ತಾ ಇದ್ದಂಗೆ ನಮಗಿಲ್ಲಿ ಡಿಫ್ರೆಂಟ್ ವೆರೈಟಿ ಆಫ್ ಸೀನ್ರೀಸ್ ಇರುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಬಂದರೆ ಮಕ್ಕಳ ಫೋಟೋಗ್ರಾಫಿಗಾಗಿರ್ಬೋದು, ನಮ್ಮ ಫೋಟೋಗ್ರಾಫಿಗೆ, ವೀಡಿಯೋಗ್ರಾಫಿಗಾಗಿರ್ಬೋದು, ತುಂಬ ಚೆನ್ನಾಗಿ ನಮಗಿಲ್ಲಿ ಪ್ಲೇಸ್ ಮಾಡಿರ್ತಾರೆ. ಸೊ ಇದೆಲ್ಲ ನೋಡ್ತಾ ಇರ್ಬೋದು, ಸೀನ್ರೀಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೊಗೋತಾ ಇದ್ದರೆ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಎಂಟ್ರಿ ಆಗ್ತಾ ಇದ್ದಂಗೆ ನಮಗಲ್ಲಿ ಕಾಣಿಸುತ್ತೆ NIAGARA FALLS, ನೋಡ್ಬೋದು ನೀವಿಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಿಜವಾಗ್ಲೂ ಅದನ್ನು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂದರೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ತಾ ಇರಲ್ಲ ನಮಗೆ. ಏನೋ ಒಂಥರ ಮಕ್ಕಳನ್ನ ಕರ್ಕೊಂಬಂದರೆ ಅಂತೂ ಇನ್ನೂ ತುಂಬಾ ಖುಷಿಯಾಗುತ್ತೆ. ಹೇಗಿದ್ರು ಸಮ್ಮರ್ ಹಾಲಿಡೇಸ್ ಬಂತಲ್ವಾ, ಸೊ ಮಕ್ಕಳು ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಅಂದಾಗ ಇಂಥ ಪ್ಲೇಸಸ್ ಇದ್ದರೆ ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಆ್ಯಂಡ್ ಫೋಟೋಸ್ಗೆ, ವೀಡಿಯೋಸ್ಗಂತೂ ನಿಜವಾಗ್ಲೂ ಹೇಳಿ ಮಾಡಿಸ್ದಂಗಿದೆ ಸೀನ್ರೀಸು. ತುಂಬ ಚೆನ್ನಾಗಿ ಫೋಟೋ ತೆಗಿಯೋಕ್ಕೆ ಬರುತ್ತಪ್ಪ ಅಂತ ಅನ್ನೋರು ನಿಜವಾಗ್ಲೂ ಇಲ್ಲಿಗೆ ಬಂದುಬಿಟ್ರೆ ಒಳ್ಳೊಳ್ಳೆ ಸೀನ್ರೀಸ್ ಇದೆ. ಅಲ್ಲಿ ನಿಂತ್ಕೊಂಡು ನಮಗೆ ಬೇಕಾದಂಗೆ ಫೋಟೋಸ್ ತೊಗೋಬೋದು, ವೀಡಿಯೋಸು, ಫೋಟೋಸ್ ಎಲ್ಲ ತೊಗೋಬೋದು. ಆ್ಯಂಡ್ ಇಲ್ಲಿ ಪೆನ್ಸಿಲ್ ಸ್ಕೆಚ್ ಆರ್ಟ್ ಅವರು ಇದ್ದರು. ಸೊ 5 ಮಿನಿಟ್ಸ್ಗೆ ಮಾಡಿಕೊಟ್ಬಿಡ್ತಾರೆ. ಇಲ್ಲಿ ಲೈವ್ ಸ್ಕೆಚಿಂಗ್ ಇತ್ತು. ಸೊ ಲೈವ್ ಫೋಟೋ ಕಾರ್ಟೂನ್ದು 300 ರುಪೀಸ್ ಚಾರ್ಜ್ ಮಾಡ್ತೀವಿ ಅಂದರು. ಸೊ ನಾವು ಅದನ್ನು ಎಂಕ್ವೈರ್ ಮಾಡ್ಕೊಂಡ್ವಿ ಜಸ್ಟ್ ಅಷ್ಟೇ. ಸೊ ಇಲ್ಲಿ ಎಂಟರ್ ಆಗ್ತಾ ಇದ್ದಂಗೆ ನಮಗಿಲ್ಲಿ ಮ್ಯೂಸಿಕ್, ಲೈಟಿಂಗ್ಸ್ ಜೊತೆಗೆ ನಮಗಿಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಇನ್ಸೆಕ್ಟ್ಸ್ನ ನಾವು ನೋಡ್ತಾ ಇದ್ದೀವಿ. ಸೊ ಎವ್ರಿ ಇಯರ್ ಎಕ್ಸಿಬಿಷನ್ಗೆ ಬಂದಾಗೂ ನಮಗೆ ಅನಿಮಲ್ಸ್, ಬರ್ಡ್ಸ್ ಈ ಥರ ಎಲ್ಲ ಇರ್ತಿತ್ತು. ಬಟ್ ಈ ಸತಿ ಬರೀ ಇನ್ಸೆಕ್ಟ್ಸೇ ಇಟ್ಟಿದ್ದಾರೆ. ಅಂದರೆ ಡಿಫ್ರೆಂಟ್ ವೆರೈಟಿ ಆಫ್ ಇನ್ಸೆಕ್ಟ್ಸ್ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಹನಿಬಿ ಆಗಿರ್ಬೋದು, ಆ್ಯಂಟ್ ಆಗಿರ್ಬೋದು, ಮಸ್ಕಿಟೋ ಆಗಿರ್ಬೋದು. ಸೊ ಬೇರೆ ಬೇರೆ ಥರ ನಮಗೆ ಯಾವ ಥರ ಇನ್ಸೆಕ್ಟ್ಸ್ ನಾವು ನೋಡ್ತಾ ಇರ್ತೀವಿ ಸಣ್ಣ ಸಣ್ಣದು. ಸೊ ಸ್ಪೈಡರು ಅದೆಲ್ಲ ಕೂಡ ಇತ್ತು ಲೈಟಿಂಗ್ಸಲ್ಲಿ. ಸೊ ಮಕ್ಕಳಿಗೆ ಈ ಥರ ನೋಡಿದಾಗ ಡಿಫ್ರೆಂಟಾಗಿ ಖುಷಿ ಆಗುತ್ತೆ ಅವ್ರಿಗೂ. ಮತ್ತು ಕ್ಲೀನಾಗಿ ಕಾಣುತ್ತೆ. ಬೈ ಚಾನ್ಸ್ ನಾವು ನೋಡಿರ್ತೀವೋ ಇಲ್ವೋ ಇನ್ಸೆಕ್ಟ್ಸ್ನ ಹತ್ರದಿಂದ, ಇಲ್ಲಿ ಬಂದಾಗ ಅದು ನೀಟಾಗಿ ಕಾಣಿಸ್ತಾ ಇರುತ್ತೆ ನಮಗೆ. ಸೊ ಯಾವ್ಯಾವ ಥರ ಇದೆ ಅನ್ನೋದು. ಆ್ಯಂಡ್ ಮಕ್ಕಳು ಕೂಡ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತಕ್ಕೊಳ್ಳೋದಾಗಿರ್ಬೋದು, ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಸೀನ್ರೀಸು ಅದೆಲ್ಲ ಮುಗಿಸ್ಕೊಂಡು ಬಂದರೆ ಇಲ್ಲಿ ನಮಗೆ ಕಂಪ್ಲೀಟ್ ಇರುತ್ತೆ. ಸೊ ಇದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮಕ್ಕಳ ಜೊತೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನೆಲ್ಲ ನೋಡಿಕೊಂಡು ಫ್ಯಾಮ್ಲಿ ಜೊತೆ ಸ್ವಲ್ಪ ಶಾಪಿಂಗು ಅಥವಾ ಶಾಪಿಂಗ್ ಕ್ರೇಜ್ ಇರೋರು ಯಾರಾದರೂ ಇದ್ದರೂ ಕೂಡ ಇಲ್ಲಿ ಖಂಡಿತ ಬರ್ಬೋದು. ತುಂಬ ಅಂದರೆ ತುಂಬ ಸ್ಟಾಲ್ಸ್ ಇದೆ. ಆ್ಯಂಡ್ ತುಂಬ wide variety of variations, collections ಎಲ್ಲ ಕೂಡ ಇದೆ. ತುಂಬ ದೊಡ್ಡ ಗ್ರೌಂಡು, ಆ ಗ್ರೌಂಡಲ್ಲಿ ತುಂಬ ಸ್ಟಾಲ್ಸ್ ಹಾಕಿದ್ದಾರೆ. ನನಗೆ ಗೊತ್ತಿರೋಂಗೆ ಮಿನಿಮಮ್ ಅಂದರೂ ಹೇಗಿಲ್ಲ ಅಂದರೂ ಒಂದು 50 ಸ್ಟಾಲ್ಸ್ ಅಂತೂ ಹಾಕಿದ್ದಾರೆ. 50ಗಿಂತ ಜಾಸ್ತಿನೇ ಇರಬಹುದು, ಬಟ್ 50 ಸ್ಟಾಲ್ಸ್ ಹಾಕಿದ್ದಾರೆ ಇಲ್ಲಿ. ಸೊ ಇಲ್ಲಿ ನಮಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅಂದರೆ, ನನಗೆ ಪರ್ಸ್ನಲಿ ಓಕೆ ಈ ಇಂಟ್ರೆಸ್ಟ್ ಇದೆಯಾ ಅನ್ನೋ ಇದಕ್ಕೆ ಮಾತ್ರ ನಾನು ಎಂಟರ್ ಆಗ್ತಿದ್ದೀನಿ. ಇಲ್ಲಾಂದರೆ ಯಾವುದಿದೆ ಜಸ್ಟ್ ನಿಮಗೊಂದು ಐಡಿಯಾ ಸಿಗಲಿ ಅನ್ನೋದಕ್ಕೆ ನಾನು ಇಲ್ಲಿ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಕ್ಕಳಿಗೆ ಬೇಕಾಗಿದ್ದ ಐಟಮಿಂದ ಹಿಡಿದು ದೊಡ್ಡವರು ಕೂಡ ಬಂದರೂ ಕೂಡ ಇಲ್ಲಿ ಏನೂ ಬೋರ್ ಆಗಲ್ಲ. ಇನ್ನು ನಮ್ಮ ಮನೇಲಿ ನಾನು, ಅತ್ತೆ, ಹಸ್ಬೆಂಡು, ಮಗು ಎಲ್ಲರೂ ಕೂಡ ಬಂದಿದ್ವಿ. ಆ್ಯಂಡ್ ಇಲ್ಲಿ ಕೆಲವೊಂದು ಸ್ಪೈಸಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ಥರ ತುಂಬ ವೆರೈಟಿ ಇತ್ತು. ಫುಡ್ ಐಟಮ್ಸು ಇರುತ್ತೆ, ಎಲ್ಲನೂ ಸ್ಯಾಂಪಲಿಗೆ ಕೊಡ್ತಾರೆ ನಮಗೆ. ಪರ್ಸ್ನಲಿ ನಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನಾವು ಟೇಸ್ಟ್ ಮಾಡಿ ತೊಗೊಬಹುದು. ಅವರು ಅಂದರೆ ಕೈಂಡ್ ಆಫ್ ಪ್ರಮೋಷನ್ ಅಂತಲೇ ಹೇಳ್ಬೋದು. ಅವರು ಕೂಡ ಇಲ್ಲಿ ಸ್ಟಾಲ್ ಹಾಕ್ಕೊಂಡಿರ್ತಾರೆ, ಅದರಿಂದ ಜನ ಐಡೆಂಟಿಫೈ ಮಾಡಿ ತೊಗೋತಾರೆ ಪ್ರಾಡಕ್ಟ್ಸ್ ಅಂತ. ಸೊ ನಮಗೆ ಯಾವ್ದು ಇಷ್ಟನೋ ಅದನ್ನು ಪರ್ಚೇಸ್ ಮಾಡ್ಕೋತಾ ಇದ್ವಿ. ನನ್ನ ಮಗಳು ಸ್ವಲ್ಪ ಆಟ ಸಾಮಾನು ಅದೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಯಾವುದಾದ್ರೂ ಒಂದು ಮೆಮೊರಿಗಿರಲಿ ಅಂತ ತೊಗೊಂಡ್ವಿ. ಇನ್ನು ಇಲ್ಲಿ ಕೂಡ ಜ್ಯುವೆಲರಿ ಆಗಿರ್ಬೋದು. ನನಗೆ ಇಲ್ಲಿ ಈ ಸ್ಟಾಲಲ್ಲಿ ಬಂದುಬಿಟ್ಟು ಪರ್ಸ್ನಲಿ ಅಟ್ರ್ಯಾಕ್ಟ್ ಆಯಿತು. ಒಂದು ಅವ್ರು ಹೇಳಿದ ಪ್ರೈಸ್ ತುಂಬ ಕಡಿಮೆ ಅನ್ನಿಸ್ತು, ಹಾಗಾಗಿ ಬಂದು ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. 100 200 100 200 ಅಂತಿದ್ರು, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು, ಡಿಸೈನ್ಸ್ ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ಅವ್ರು ಹೇಳ್ತಾರೆ ಪ್ರೈಸಿಗೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಸಲ ಕೇಳಿ ನೋಡೋಣ, ಯಾಕಂದರೆ ಕಲರ್ ಹೋದರೆ ಡಲ್ ಆದರೆ ಅಂತ ಅಂದ್ಬಿಟ್ಟು ನನಗೆ ಎಲ್ಲೋ ಒಂದು ಕಡೆ ಡೌಟ್ ಆಯಿತು. ಸರಿ ಒಂದು ಸಲ ಕೇಳಿ ನೋಡೋಣ ಅಂಗಡಿಯವ್ರನ್ನೇ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೆ.
ಕಲರ್ ಹೋಗಲ್ವಾ ಇದೆಲ್ಲ ಬಳೆ?
ಇದೆಲ್ಲ ಹೋಗಲ್ಲ ಮೇಡಮ್, ಇದೆಲ್ಲ ಡೈಲಿ ವೇರ್ ನೋಡಿ. ಇದೆಲ್ಲ 1 ಗ್ರಾಮು.
ಅಂದರೆ ಈಗ ವಾಶ್ ಮಾಡಿದಾಗೆಲ್ಲ ಹೋಗಲ್ಲ, ವಾಟರ್ ಬಿದ್ದಾಗೆಲ್ಲ?
ಇದೆಲ್ಲ ಡೈಲಿ ವೇರ್ ಮೇಡಮ್. ಇದು ಯೂಸ್ ಮಾಡ್ಬೋದು ಡೈಲಿ.
ಎಷ್ಟಿದು ಪ್ರೈಸು?
ಇದು ಓನ್ಲಿ 150 ಮೇಡಮ್. ಇದು ಡೈಲಿ ವೇರ್.
ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಕೆಲವೊಂದು ವೇರ್ ಮಾಡಿ ನೋಡಿದೆ.
ಕಸ್ಟಮರ್ ತಗೊಂಡು ಹೋಗ್ತಾರೆ, ಅವರೇ ಹೇಳ್ತಾರೆ ಸರ್ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಬಟ್ ಯಾಕೋ ನನಗೆ ಡೌಟ್ ಹೊಡಿತಿತ್ತು, 100 ಆಗಲಿ 200 ಆಗಲಿ ಕೊಟ್ಟು ತೊಗೊಂಡ್ಮೇಲೆ ಮತ್ತೆ ಮನೆಗೆ ಹೋಗಿ ಏನಾದರೂ ಆದರೆ ವಾಪಸ್ ತರೋಕ್ಕಾಗಲ್ವಲ್ಲ, ಹಾಗಾಗಿ ಯಾಕೋ ಬೇಡ ಅಂತ ಅನ್ನಿಸ್ತು. ಇನ್ನು ಬೇರೆ ಏನಾದರೂ ಇದ್ದರೆ ಶಾಪಿಂಗು ನೋಡೋಣ, ಇಲ್ಲ ಅಂತಂದರೆ ಸ್ವಲ್ಪ ಆಚೆ ಹೊರಡೋಣ, ಯಾಕಂದರೆ ಆಚೆ ಗೇಮ್ಸ್ ಎಲ್ಲ ಇರುತ್ತೆ ಇನ್ನೂ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಸ್ವಲ್ಪ ಶಾಪಲ್ಲಿ ಬೇಗ ಬೇಗನೆ ಮುಗಿಸ್ಕೊಂಡ್ವಿ. ಆ್ಯಂಡ್ ಇನ್ನು ಬೇಕಾಗಿರೋ ಶಾಪಿಗೆ ಮಾತ್ರ ಒಳಗಡೆ ಹೋಗೋಣ, ಇಲ್ಲಾಂದರೆ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಳ್ತಾ ಇದ್ವಿ. ಇನ್ನು ಕೆಲವೊಂದು ಆರ್ಟಿ ಕ್ರಾಫ್ಟ್ಸ್ ಆಗಿರ್ಬೋದು, ಹ್ಯಾಂಡ್ ಮೇಡ್ ಕ್ರಾಫ್ಟ್ ಆಗಿರ್ಬೋದು, ಎಲ್ಲ ಥರದ್ದು ಐಟಮ್ಸು ಕೂಡ ಇಲ್ಲಿ ಅವೈಲಬಲ್ ಇತ್ತು. ಅಂದರೆ ಯಾರಾದರೂ ಪರ್ಸ್ನಲಿ ಶಾಪಿಂಗ್ಗೆ, ಸೊ ಒನ್ ಸ್ಟಾಪ್ ಶಾಪಿಂಗ್ಗೆ ಹುಡುಕ್ತಾ ಇದ್ದರೆ ಇಲ್ಲಿ ಒಂಥರ ಕನ್ಸ್ಯೂಮರ್ ಫೇರಿಗೆ ಬಂದರೆ ನಿಮಗೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಇರುತ್ತೆ. ಹಾಗಾಗಿ ಇಲ್ಲಿ ಬಂದು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ನಾನು ನಿಜವಾಗ್ಲೂ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಸೊ ಕೆಲವೊಂದು ಮಸಾಲ ಐಟಮ್ಸು, ಕೆಲವೊಂದು ಡ್ರೈ ಫ್ರೂಟ್ಸು ಅದೆಲ್ಲ 20 ರುಪೀಸ್ 20 ರುಪೀಸ್ ಅಂತ ಹೇಳ್ತಾಯಿದ್ರು. ನನಗೆ ಯಾವುದಾದ್ರೂ ಮಸಾಲ ಐಟಮ್ಸ್ ಬೇಕಾ ನೋಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಮಸಾಲ ಐಟಮ್ಸು ಆ ಥರ ಏನಾದರೂ ಇದ್ದರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಪರ್ಚೇಸ್ ಮಾಡ್ಕೊತಾ ಇದ್ದೆ. ಇನ್ನು ಇಲ್ಲಿ ಪರ್ಚೇಸ್ ಮಾಡೋದು ಟೇಸ್ಟ್ ಹೇಗಿರುತ್ತೋ, ಫ್ಲೇವರ್ ಹೇಗೆ ಬರುತ್ತೋ ಅಂತ ನಿಜವಾಗ್ಲೂ ಡೌಟ್ ಇರುತ್ತೆ. ಬಟ್ ಸಮ್ಹೌ ನನಗೆ ಬೇಕಾಗಿದ್ದು ತುಂಬ ಕಡಿಮೆ ಆಗಿದ್ದರಿಂದ ನಾನು ಅದನ್ನು ಪರ್ಚೇಸ್ ಮಾಡ್ಕೊಂಬಂದೆ. ಇನ್ನು ಫುಡ್ ಪ್ರಾಡಕ್ಟ್ಸಿಗೆ ಬಂದರೆ ತುಂಬ ಫುಡ್ ಪ್ರಾಡಕ್ಟ್ಸ್ ಇರುತ್ತೆ, ಅವ್ರು ನಮಗೆ ಟೇಸ್ಟು ಕೂಡ ಕೊಡ್ತಾರೆ. ಬಟ್ ನಾನು ಪರ್ಸ್ನಲಿ ಸಜೆಸ್ಟ್ ಮಾಡೋದೇನು ಅಂತ ಅಂದರೆ, ನೀವು ಟೇಸ್ಟ್ ಮಾಡಿ ತೊಗೊಳ್ಳಿ ಯಾವುದೇ ತೊಗೊಳ್ಳೋದಾದರೂ, ಯಾಕಂದರೆ ಅವರು ಸ್ಯಾಂಪಲ್ ಪ್ರೊವೈಡ್ ಮಾಡೋದ್ರಿಂದ ಟೇಸ್ಟ್ ಮಾಡಿ ತೊಗೋಬೋದು. ಇನ್ನು ಕೆಲವೊಂದು ಆ್ಯಕ್ಸೆಸರೀಸು ಅದೆಲ್ಲನೂ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ನಮಗೆ. ಬಟ್ ಪ್ರೈಸು ಅದೇ ಕಂಪೇರಬ್ಲಿ ನಮಗೆ ಜಾಸ್ತಿ ಅಂತಲೇ ಅನಿಸುತ್ತೆ. ಹಾಗಾಗಿ ಇಲ್ಲಿ ಏನು ನಾನು ಆ್ಯಕ್ಸೆಸರೀಸ್ ಆಗಿರ್ಬೋದು, ಬೇರೆ ಯಾವುದೇ ವಸ್ತುಗಳನ್ನ ನಾನಿಲ್ಲಿ ಪ್ರಿಫರಬಲಿ ತೊಗೊಂಡಿಲ್ಲ. ಯಾಕಂದರೆ ನನಗೆ ಕೆಲವೊಂದು ಪ್ರೈಸಸ್ ಸ್ಯಾಟಿಸ್ಫೈ ಆಗಲ್ಲ. ಕೆಲವೊಂದು ವಸ್ತುಗಳು ನಂಗೆ ಬೇಕು ಅಂತ ಹುಡುಕೊಂಡು ಹೋಗಿ, ಇಲ್ಲಿ ನೋಡಿ ನನಗೆ ಕಿಚನ್ಗೆ ಈ ಥರ ಎಲ್ಲ ಬ್ಯಾಂಬೂದು ಬೇಕು ಅಂತ ಹುಡ್ಕೊಂಡಿದ್ದೆ, ಬಟ್ ಪ್ರೈಸು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಯಿತು. ಅವ್ರು ಏನಂದರೆ ಒಂದೇ ಮಾತು ಹೇಳ್ತಾರೆ, ಹ್ಯಾಂಡ್ಮೇಡ್ ಅಂತ. ಖಂಡಿತ ಹೌದು, ಯಾಕಂದರೆ ಎಲ್ಲಿಂದನೋ ಬಂದು ಕಷ್ಟಪಟ್ಟು ಮಾಡ್ತಿರ್ತಾರಲ್ವ, ಸೊ ಅವರು ಲಾಭ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ನಾವು ಕೂಡ ಎಲ್ಲ ಮುಗಿಸ್ಕೊಂಡು ಹೊರಗಡೆಗೆ ಹೋಗೋ ದಾರೀಲಿ ಬಂದರೆ ಇಲ್ಲಿ ಇದೊಂದು ದೊಡ್ಡ ಶಾಪ್ ಇತ್ತು. ಸೊ ಇದು complete kitchen items, kitchen basic tools ಆಗಿರ್ಬೋದು ಅಂತ ಐಟಮ್ಸ್ನ ಇಟ್ಟಿದ್ದರು. ಇದು ಕೂಡ ಅಷ್ಟೇ ಪ್ರೈಸ್ ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತು.
ಏನಂದರೆ ನಮಗೆ ಎಲ್ಲಿಂದನೋ ಬಂದು ಇಲ್ಲಿ ಬಂದಾಗ ಕಡಿಮೆಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಏನಂದರೆ ಅವರು ಎಲ್ಲಿಂದನೋ ಬಂದು ಇಲ್ಲಿ ಒಂದು ಸ್ಟಾಲ್ ಇಟ್ಕೊಳ್ಳೋಕ್ಕೆ ಒಂದಷ್ಟು ದುಡ್ಡು ಕೊಟ್ಟು ಇಲ್ಲಿ ಸ್ಟಾಲ್ ಇಟ್ಟಿರ್ತಾರೆ. ಅವ್ರಿಗಷ್ಟು ವ್ಯಾಪಾರ ಆಗಬೇಕಂದ್ರೆ ಅವರು ಕಡಿಮೆ ಇಟ್ಕೊಂಡ್ರೆ ಆಗಲ್ವಲ್ಲ, ಆ ಕಾರಣಕ್ಕೆ ಅವರು ಮಾರ್ಜಿನ್ ಅವ್ರು ಇಟ್ಕೊಂಡೇ ಅವ್ರು ವ್ಯಾಪಾರ ಮಾಡೋದು. ಹಾಗಾಗಿ ನನಗೇನು ಬೇಕೋ ಓಕೆ ವರ್ತ್ ಅಂತ ಅನ್ನಿಸ್ತು, ನನಗೂ ಕೂಡ ಪರವಾಗಿಲ್ಲ, ಇದರಲ್ಲಿ ಜಾಸ್ತಿ ಆದರೂ ಪರವಾಗಿಲ್ಲ ಇದು ರೇಟು, ನಾನು ತೊಗೊಳ್ಳೋಣ ಅಂತ ಅನ್ಸೋ ವಸ್ತುಗಳನ್ನ ಮಾತ್ರ ನಾನಿಲ್ಲಿ ಪರ್ಚೇಸ್ ಮಾಡಿದೆ. ಆ್ಯಂಡ್ ಇಲ್ಲಿ ಇದೊಂದು 3Dದು ಅಲ್ಲ ಸಾರಿ 5Dದು ತೋರಿಸ್ತಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು, ತುಂಬಾ ಇಷ್ಟ ಆಯಿತು. ಸೊ ಮನೆಗೆ ಯಾರಾದರೂ ಸೀನ್ರಿ ಹುಡುಕ್ತಾ ಇದ್ದರೆ ಖಂಡಿತ ಈ ಥರದನ್ನು ಟ್ರೈ ಮಾಡಿ ಒಂದು ಸಲ.
वो देखेंगे पूरा वो थोड़ा साथ देखेंगे, वो देखेंगे। वो 3D भी नहीं, 5D है। फर्स्ट टाइम इंडिया, वो डायरेक्ट आउटलेट से सेल करते हैं, आपका हाथ में रख के देखेंगे।
ನಾನು ತುಂಬ ಅಟ್ರ್ಯಾಕ್ಟ್ ಆದೆ, ಬಟ್ ಸದ್ಯಕ್ಕೆ ಬೇಡ ಅಂತ ಅಂದ್ಬಿಟ್ಟು ಈಸ್ಕೊಳ್ಳಿಲ್ಲ. ಆ್ಯಂಡ್ ಇನ್ನು ಬೇರೆ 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 ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಎಲ್ಲ ಥರ ಅಂದರೆ ಆರೋಗ್ಯ ಇರ್ಬೋದು ಆ್ಯಂಡ್ ಅಡುಕಳಿ ಇರ್ಬೋದು, ಬೇರೆ ಬೇರೆ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಅವೈಲಬಲ್ ಇತ್ತು. ಸೊ ಆಮೇಲೆ ನಮಗೊಂದು ಕೂಲ್ ಪ್ಯಾಡ್ ಬೇಕಾಗಿತ್ತು, ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಗೋಬಿ ಮಸಾಲೆ ಅಂತೂ ಹೇಳಲೇಬೇಕು ನಾನು. ಈ ಫೇರ್ಗೆ ಯಾವಾಗ ಬಂದರೂ ನಾನು ಈ ಮಸಾಲೆ ಮಾತ್ರ ಮಿಸ್ ಮಾಡ್ದಿರ ತೊಗೊಂಡೋಗ್ತೀನಿ. ನನಗೆ ಈ ಟೇಸ್ಟ್ ಫ್ಲೇವರ್ ಇಷ್ಟ ಆಗುತ್ತೆ. ಅಂದರೆ ಮನೇಲಿ ಮಾಡ್ತೀನಿ, ಬಟ್ ಆದರೂ ನನಗೆ ಇಲ್ಲಿ ಇದರಿಂದ ಡ್ರೈ ಗೋಬಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಕಂಪಲ್ಸರಿ ಎವ್ರಿ ಟೈಮ್ ಪರ್ಚೇಸ್ ಮಾಡ್ಕೊತೀನಿ. ಇನ್ನು ಇಲ್ಲಿ ಕೆಲವೊಂದು ಬುಕ್ಸ್ ಇತ್ತು, ನಂಗೆ ಯಾವುದಾದ್ರೂ ಬುಕ್ಸು ಸ್ಟೋರಿ ಬುಕ್ಸ್ ಓದಬೇಕು ಅನ್ನಿಸ್ತಾ ಇರ್ತೀನಿ ನಡುವೆ ನೋಡಿದೆ, ಬಟ್ ನನಗೆ ಯಾವುದು ಅಂತ ಇಂಟ್ರೆಸ್ಟಿಂಗ್ ಅನ್ನಿಸ್ಲಿಲ್ಲ. ಅವರೇ ಕೂಡ ಕುರ್ತಿ ಸ್ಟಾಲ್ ಹಾಕಿದರು. ಆ್ಯಂಡ್ ಕುರ್ತೀಸ್ ಅಂತೂ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ನು. ಆ್ಯಂಡ್ ಪ್ರೈಸು ಕೂಡ ರೀಸನಬಲ್ ಹೇಳಿದ್ರು. ಒಂದೇನಪ್ಪ ಅಂದರೆ ಸಿಂಕ್ ಆಗುತ್ತಾ ಸಿಂಕ್ ಆಗುತ್ತಾ ಕಾಟನ್ ಅಲ್ವಾ ಅಂತ ಕೇಳ್ತಾನೆ ಇದ್ದೆ. ಅವರು ಇಲ್ಲ ಇಲ್ಲ ಅನ್ನೋ ಥರ ಒಂಥರ ನೆಗ್ಲಿಜೆನ್ಸಿ ಥರ ಹೇಳಿದ್ರು. ಆ ಡೌಟ್ ಮೇಲೆ ನಾನು ತೊಗೊಂಡಿಲ್ಲ, because ನಾನು ತುಂಬ ಹೈಟ್ ಇದ್ದೀನಿ. ಸೊ ನನಗೆ ಕಾಟನ್ ಮೇಲೆ ಹೋಗ್ತಾ ಇದ್ದಂಗೆ ನಂಗೆ ಕಂಫರ್ಟಬಲ್ ಅನಿಸಲ್ಲ ಡ್ರೆಸ್ಸು, ಹಾಗಾಗಿ ಅದು ಕೂಡ ಡ್ರಾಪ್ ಆದೆ. ಇನ್ನು ಇಲ್ಲಿ ಮಸಾಜ್ ಇತ್ತು, ಸೊ ಮಸಾಜ್ ಸರ್ವಿಸ್ ಮಾಡಿಸ್ಕೋತೀರಾ ಅಂತ ಕೇಳಿದೆ, ಅತ್ತೆ ಬೇಡ ಅಂದರು. ಹಾಗೆ ಲೇಖನನ್ನು ಕೂರಿಸ್ಬಿಟ್ಟು ಒಂದು ಫೋಟೋ ಇಡ್ಸ್ಕೊಂಡು ಬಂದುಬಿಟ್ವಿ. ಇನ್ನು ಇಲ್ಲಿ ಒಂದು 2 ಮಿನಿಟ್ಸ್ ವೀಡಿಯೋ ಮಾಡಿಕೊಡ್ತಾರೆ 100 ರುಪೀಸ್ಗೆ ಅಂತ ಹೇಳಿ ಹಾಕಿದರು. ಸೊ ನೋಡ್ಬೋದು, ಇದು ನೋಡಿರ್ತೀರ ನೀವು, ನನಗಿದ್ರ ಹೆಸರೇನು ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ನಾವು ಕೂಡ ಇಲ್ಲಿ ಒಂದು ವಿಡಿಯೋ ತೊಗೊಂಡ್ವಿ. ಆ್ಯಂಡ್ ಅಲ್ಲಿಂದ ವೀಡಿಯೋ ಎಲ್ಲ ತೊಗೊಂಡು ಇನ್ನು ಹೊರಡೋಣ ಅಂತ ಅಂದ್ಬಿಟ್ಟು ಆಚೆಗೆ ಹೊರಡ್ತಾ ಇದ್ವಿ. ಇಲ್ಲಿ ಬರ್ತಾಯಿದ್ರೆ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು. ಸೊ ಇನ್ನು ಹೇಗೋ ಬಂದಿದ್ದೀವಲ್ಲ, ಏನು ಅಷ್ಟೊಂದು ಪರ್ಚೇಸು ಮಾಡಿಲ್ಲ ಐಟಮ್ಸು, ಗೇಮ್ಸ್ ಆದರೂ ಆಡೋಣ ಅಂತ ಅಂದ್ಬಿಟ್ಟು ಅತ್ತೆ ಕೈಯಲ್ಲಿ ಮಾತ್ರ ಒಂದು ಗೇಮ್ ಆಡಿಸ್ದೆ.
ಯಾರು ಆಡಿದ್ರೆ ಏನೋ ಒಂದು ಗೇಮ್ ಆಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಬೇರೆ ಬೇರೆ ಈ ಕಡಲೆಕಾಯಿ ಪರಿಷೆಲೆಲ್ಲ ಇಟ್ಟಿರ್ತಾರಲ್ವ, ಅದೇ ಥರ ಬೇರೆ ಬೇರೆ ಗೇಮ್ಸ್ ಇತ್ತು. ಸೊ ಅದನ್ನೆಲ್ಲ ಕೂಡ ಆಡೋಣ ಅಂತ ಅಂದ್ಬಿಟ್ಟು ಆಡಿಸ್ತಿದ್ದೆ. ಇನ್ನು ಅದೆಲ್ಲ ಆದಮೇಲೆ ಇಲ್ಲಿ ಒಂದು ಮ್ಯಾಜಿಕ್ ಪ್ರಿಂಟ್ ಗಿಫ್ಟ್ ಐಟಮ್ಸ್ಗೆ ಎಲ್ಲ ಇಟ್ಟಿದ್ದರು. ಇನ್ನು ಅದನ್ನು ನೋಡಿಕೊಂಡು ಇನ್ನು ಒಂದು 2-3 ಸ್ಟಾಲ್ ಇತ್ತು ಎಕ್ಸ್ಟ್ರಾ ಅಷ್ಟೇ, ಅದನ್ನು ಕೂಡ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇನ್ನು ಇಲ್ಲೇ ನಾವು ಗೇಮ್ ಆಡಿದ್ದು. ಸೊ ಇಲ್ಲಿ ಗೇಮೆಲ್ಲ ಮುಗಿಸ್ಕೊಂಡ್ವಿ. ನಮಗೆ ಒಂದು ಕೂಮ್ ಸಿಕ್ತು ಅಷ್ಟೇ ನಾವು ಆಡಿದ್ದಕ್ಕೆ. ಆ ನಂಬರ್ಗೆ ಅಂದರೆ ನಮಗೆ ನಂಬರ್ 16 ಬಂತು, ಆ ನಂಬರ್ಗೆ ಒಂದು ಕೂಮ್ ಸಿಕ್ತು. ಅದನ್ನೆಲ್ಲ ಈಸ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ಇಲ್ಲಿ ಕಂಪ್ಲೀಟ್ ಫುಡ್ಡು ಮತ್ತು ಫುಡ್ ಸ್ಟಾಲ್ಸು, ಆಮೇಲೆ ಗೇಮ್ಸು ಇಷ್ಟೇ ಇರೋದು ಹೊರಗಡೆ ಬಂದಮೇಲೆ. ಆ್ಯಂಡ್ ಹೊರಗಡೆ ಬರೋದಕ್ಕೆ ತುಂಬ ಮೋಡ ಮುಚ್ಕೊಂಡಿತ್ತು, ತುಂಬ ಗಾಳಿ ಬರ್ತಾಯಿತ್ತು. ಸರಿ, ನಾವೇನಾದರೂ ಒಂಚೂರು ಲೈಟಾಗಿ ಸ್ನ್ಯಾಕ್ಸ್ ಥರ ತಿಂದ್ಕೊಂಡು ಗೇಮ್ಸ್ ಏನಾದರೂ ಆಡೋಂಗಿದ್ರೆ ಆಡ್ಕೊಂಡು ಹೊರಡೋಣ ಅಂತ ನೋಡಿದ್ವಿ. ಆ್ಯಂಡ್ ಇಲ್ಲಿ ಎಲ್ಲ ಸ್ಟಾಲ್ಸಲ್ಲೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಸ್ಟಾಲ್ಸಲ್ಲಿ ಫುಡ್ ಚೆನ್ನಾಗಿತ್ತು. ಬಟ್ ನಾವು ಏನೂ ತೊಗೊಳಕ್ಕೆ ಆಗಿಲ್ಲ, ಯಾಕಂದರೆ ಮಳೆ ಬರೋ ಹಾಗಾಗಿತ್ತು. ಏನಾದರೂ ಒಂದು ಗೇಮ್ ಆಡಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಾಯಿತ್ತು. ಸರಿ ನೋಡೋಣ ನೋಡೋಣ ಅಂತ ನೋಡೋ ಅಷ್ಟರಲ್ಲೇ ಟೈಮ್ ಆಗೋಯಿತು. ಹಾಗಾಗಿ ಲೇಖನನ್ ಮಾತ್ರ, ಲೇಖನನ್ಗೆ ಆಡ್ಸೋಕ್ಕಾಗಲ್ವಲ್ಲ ಇನ್ನೂ 1 ಇಯರ್ ಅಂದ್ಬಿಟ್ಟು ಅವಳ್ದೊಂದು ಎರಡರಲ್ಲಿ ಫೋಟೋ ಹೀಗೆ ಕೂರಿಸಿ ಸುಮ್ಮನೆ ಫೋಟೋ ಮಾತ್ರ ತಕ್ಕೊಂಡು ಬಂದ್ಬಿಟ್ವಿ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲೇ ಆಲ್ರೆಡಿ ಹನಿ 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 ಬೀಳ್ತಿತ್ತು. ಮಕ್ಕಳನ್ನ ಕರ್ಕೊಂಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ, ಯಾಕಂದರೆ 3D show, scary house, magic show ಎಲ್ಲ ಕೂಡ ಇತ್ತು ಇಲ್ಲಿ. ಅಂದರೆ ಗೇಮ್ಸ್ ಅಲ್ದಿರ ಇದೆಲ್ಲ ಕೂಡ ಇತ್ತು ಹೊರಗಡೆ. ಮಕ್ಕಳಿಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಕರ್ಕೊಂಬರ್ಬೋದು. ಇನ್ನು ನಮಗೆ ಟೈಮ್ ಆಗೋಯ್ತು, ಹಾಗಾಗಿ ಮಳೆ ಬಂದ್ಬಿಡುತ್ತೆ ಇನ್ನೆಲ್ಲಾದರೂ ಅಂದ್ಬಿಟ್ಟು ನಾವು ಆಟೋ ಬುಕ್ ಮಾಡ್ಕೊಂಡು ಬೇಗನೆ ಹೊರಟ್ಬಿಟ್ವಿ. ನಾನು ವೆದರೆಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಬಂದೆ, ಆದರೂ ಕೂಡ ಹೀಗೆ ಆಯಿತು. ನಾವು ಕೂಡ ಬೇಗ ಹೊರಟ್ವಿ. ಸೊ ಯಾರಾದರೂ ಮಕ್ಕಳನ್ನ ಕರ್ಕೊಂಡು ಬರಬೇಕು ಅಂತಿದ್ರೆ ಖಂಡಿತ ಈ ಪ್ಲೇಸಿಗೆ ಬರ್ಬೋದು. ನಾನು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಮಕ್ಕಳ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ. ಸೊ ಇಷ್ಟಕ್ಕೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Meet you all in the next vlog. Bye.